ನೋಡ್ರಿ ಸರ್, ನೀವು ಏನು ಹೇಳಾಕತ್ತೀರಿ ಅಂತೇಳಿ ನಮ್ಗೆ ಒಂದು ಅರ್ಥ ಆಗವಲ್ದು. ಚಂದಗ ಬಿಡಿಸಿ ಹೇಳ್ರಿ.
ಏನ್ ಬಿಡಿಸಿ ಹೇಳ್ಬೇಕ್ರಿ, ಇಂಥ ಆ, ಖತರ್ನಾಕ್ ಹೆಣ್ಮಕ್ಳನ್ನ ಎಲ್ಲಿ ನೋಡಿದ್ದಿಲ್ಲ. ನಂಬಿಸಿ ಮೋಸ ಮಾಡ್ತಾರ್ರಿ ಇವ್ರು. ಫಸ್ಟ್ನೇಕ ನಮ್ಮ ಕಡೆ ಒಂದಿಷ್ಟು ಬಂಗಾರ ತಗೊಂಬಂದಿದ್ರು ನಿಮ್ಮ ಹೆಂಡತಿ, ನಿಮ್ಮ ಮಗಳು. ನಿಮ್ಮ ಮಗಳು ನನ್ನ ತಮ್ಮನ ಆ, ಮಗಳು ಗೆಳತಿ, ಏನೋ ಫ್ರೆಂಡ್ಶಿಪ್ ತವಲ್ಲಿ ಹಾ ಹೇಳ್ಕೊಂಡು ಬಂದಿದ್ಲ. ಆ, ನಮ್ಮ ತಮ್ಮನ ಮಗಳು ಹಿಂಗ ಅಂತ ಅಂದ್ಲು. ಸೊ ಹಂಗಾಗಿ ನಾನು ನಂಬಿ ಇವ್ರನ್ನ ಇವ್ರಿಗೆ ಹೆಚ್ಚಿಗೆ ಬಡ್ಡಿ ಹಾಕಿ ರೊಕ್ಕನೂ ಕೊಟ್ಟೆ. ಮೊದ್ಲೇಕ್ ತಂದಿದ್ದು ಅವು ಬಂಗಾರನ ರೀ. ಆ ಬಂಗಾರಕ್ಕೆ ತಕ್ಕಂತೆ ನಾನು ರೊಕ್ಕನೂ ಕೊಟ್ಟೆ. ಅಷ್ಟು ಸಿಹಿಯಾಗಿ ಮಾತಾಡಿದ್ರು ಮೊದ್ಲೇಕ. ಆ, ಏನೋ ಪಾಪ ಒಳ್ಳೆ ಹೆಣ್ಮಕ್ಳು, ಏನೋ ಕಷ್ಟ ಇರಬೇಕು ಅಂತೇಳಿ ನಾನು ಎಕ್ಸ್ಟ್ರಾ ಪರ್ಸೆಂಟೇಜು ರೊಕ್ಕ ಹಾಕಿನೂ ಅವ್ರಿಗೆ ಕೊಟ್ಟನೆ ನಾನು. ಮತ್ತು ಬಡ್ಡಿನೂ ಕಡಿಮೆ ಮಾಡಿ ಕೊಟ್ಟೆ ನಾನು. ಸೆಕೆಂಡ್ ಟೈಮ್ ಬಂದ್ರು, ನಮಗೆ ಇನ್ನೊಂದಿಷ್ಟು ದುಡ್ಡು ಬೇಕಾಗಿತ್ತು ರೀ ಅಂಕಲ್ ಅಂತೇಳಿ ಬಂಗಾರ ತೊಗೊಂಬಂದ್ರು. ಬಹಳ ಅರ್ಜೆಂಟ್ ಐತ್ರಿ ಅಂಕಲ್ ಅಂತೇಳಿ ಅಂದ್ಲು ನಿಮ್ಮ ಮಗಳು. ನಾನು ನಾವು ಯಾರ ಕಡೆನೂ ಬಂಗಾರ ತಗೋ ಒಂದು ಒತ್ತಿಟ್ಕೋಬೇಕಾತಂದ್ರ ಮೊದ್ಲೇಕ ಚೆಕ್ ಮಾಡಿಸ್ತೀವ್ರಿ ಬಂಗಾರನ, ಅದು ಅಸಲಿ ಐತೆ ನಕಲಿ ಐತೆ ಅಂತೇಳಿ. ನಾನೇನು ಮಾಡಿದೆ, ಒಂದು ಸ್ವಲ್ಪ ವೇಟ್ ಮಾಡ್ರಿ ಅಂತಂದೆ. ಇಲ್ರಿ ಅಂಕಲ್ ಭಾಳ ಅರ್ಜೆಂಟ್ ಐತೆ ಅಂದ್ಲು ನಿಮ್ಮ ಮಗಳು, ನಿಮ್ಮ ಹೆಂಡತಿ. ಓ ಹೌದಾ ಹಂಗಾದ್ರೆ ಅಂತೇಳಿ ನಾ ಏನು ಮಾಡಿದೆ, ಅವ್ರನ್ನ ನಂಬಿಟ್ಟೆ. ಹೆಂಗಾದ್ರೂ ಪರಿಚಯ ಇರೋರಲ್ಲ ಅಂತೇಳಿ ಆ ಬಂಗಾರನ ನಾನು ಅದು ಅಸಲಿ ಇತ್ತು ನಕಲಿ ಐತೆ ಅಂತೇಳಿ ಅದನ್ನ ಚೆಕ್ ಮಾಡ್ಸಕ್ ಹೋಗ್ಲೇ ಇಲ್ಲ. ಆ ಪಿಸಿ ಪಿಸಿ ರೊಕ್ಕ ಕೊಟ್ಬಿಟ್ಟೆ ನಾನು ಇವ್ರನ್ನ ನಂಬಿ. ಹಿಂದೆಗಡೆ ಅದನ್ನ ಬಂಗಾರ ಚೆಕ್ ಮಾಡಿಸಿದೆ, ನಕಲಿ ಇತ್ತು. ಅದಕ್ಕೆ ಮನಿ ಮುಟ್ಟ ಬಂದೆ. ಏನ್ರಿ ಹಿಂಗನ್ರಿ ಮಾಡೋದು ಇವರು?
ಯವ್ವ, ಎಷ್ಟು ಖತರ್ನಾಕ್ ಅದಾರ್ಲಿ ಇವ್ರಿಬ್ರು ತಾಯಿ ಮಗಳು. ಹಾ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅಲ್ಲೇ ಇದು ಸುದ್ದಿ? ಆ ಹಾ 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 ಹಾ. ಯವ್ವ, ನಮಗೇನು ಗೊತ್ತಿಲ್ವಾ? ಅಲ್ಲ, ಇವ್ರಿಗೆ ಏನು ಅಂತದ್ ಬಂದೈತಿ ಬಂಗಾರ ಒತ್ತಿ ಇಡುವಂತದ? ಆ ರೊಕ್ಕ ಏನ್ ಮಾಡಿದ್ರಿ ಏನು? ನಿಮ್ ಚಿಗವ ಅಂಕರು ಗಣ ಖತರ್ನಾಕದ ನೋಡಲ್ಲಿ, ತಬ್ಬಿ ಬಾಯಿಗೆ ಬಾಯಿ ತಕೊಂಡ್ ಹೆಂಗ್ ನಿಂತಾರ. ಅಲ್ಲಲ್ಲಿ ಇವ್ರಿಗೆ ಇಷ್ಟು ರೊಕ್ಕ ಎದಕ್ ಬೇಕಾಗಿದ್ದು ಅಂತೀನಿ ನಾನು. ಇನ್ನು ಮುಗಿತ್ತವ ಇವ್ರಿಬ್ರು ಕತಿ. ಕಾಕ ಅಂಕರು ಇವ್ರಿಬ್ರು ಸುಮ್ಮನೆ ಬಿಡಂಗಿಲ್ಲ.
ಸರೋಜಿ, ಏನಿದು?
ತಮ್ಮ ಒಂದಿಟ ತಡಿ ಕೇಳೋಣಂತ. ಪರವ ಅಲ್ಲಿ ಹೊರಗಿನ ಪಡ್ಸಲ್ಯಾಗ ಎರಡು ಕುರ್ಚಿ ಹಾಕಿ ಅವ್ರನ್ನ ಅಲ್ಲಿ ಕುಂದರ್ಸು. ಸರ, ಒಂದು ಹತ್ತು ನಿಮಿಷ ನಮಗ ಟೈಮ್ ಕೊಡ್ರಿ. ಏನು ಎತ್ತ ಅಂತ ವಿಚಾರ ಮಾಡಿ ನಿಮ್ದು ಏನೈತಿ ಅದನ್ನ ಕ್ಲಿಯರ್ ಆಗಿ ಮಾಡಿ ಕೊಡ್ತೀವಂತ ಆತ್ರಿ. ಒಂದಿಟ ಕುಂದ್ರಿ.
ಅದೇನು ಮಾಡ್ತೀರೋ ಮಾಡ್ರಿ, ಹತ್ತು ನಿಮಿಷ ಅಲ್ಲ ವೇಟ್ ಮಾಡ್ತೀನಿ.
ಸರ್ ಬರ್ರಿ, ಕುಂಡ್ರಿ ಬರ್ರಿ.
ಎಂಥ ಖತರ್ನಾಕ್ ಇರ್ತಾರೋ ಏನ್ತ ನಾನು ತೂ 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 ಎಲ್ಲ ವಿಚಾರ ಮಾಡ್ಕೊಡ್ಬೇಕು. ಈಗಿನ ಕಾಲದಾಗ ಪರಿಚಯಸ್ಥರು ಅಂತ ಹೇಳಿ ನಂಬಿ ಮೋಸ ಹೋಗ್ಬಾರ್ದು. ನಾ ಮೋಸ ಹೋಗ್ಬಿಟ್ಟು ನೋಡು, ಏನೋ ಹೆಣ್ಮಕ್ಳು ಅಂತೇಳಿ ನಾನು ಭಾಳ ದುಡುಕಿ ಬಿಟ್ಟೆ.
ಸರೋಜಿ, ಏನಿದು ಹಕೀಕತ್ತ?
ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತಿಲ್ಲ, ಏನು ಹಕೀಕತ್ ಹೇಳ್ತೀಯನ? ಬೂಟ್ ತಗೊಂಡು ಹೋಗಿತೀನಿ ನಿನಗೆ, ಬಾಯಿ ಬಿಡ್ತೀಯನ?
ಅದು ಅದು
ರೇಣವ, ಏನಿದು?
ಮಮ್ಮಿ ಪಪ್ಪ ಎಲ್ಲಿ ಬಡ್ತಾರೇನ?
ಸುಮ್ಮನೆ ನಿಂತಿಲ್ಲ. ಅಲ್ಲೇ ಬಂಗಾರ ಒತ್ತಿ ಇಡುವಂಥದ್ದು ಏನು ಬಂದಿತ್ತು? ಅದು ನನಗೆ ಹೇಳಾರ್ದ ಬಂಗಾರ ಒತ್ತಿ ಇಟ್ಟು ರೊಕ್ಕ ತಗೊಂಬಂದು ಏನು ಮಾಡಿದ್ರಿ ಅವ್ನ ರೊಕ್ಕನ?
ಅದು ಅದು ಮನ್ಯಾಗ ಇಡೋದು ಶೇಪಲ್ ಅಂತೇಳಿ ಮ್, ನಾನು ಬಂಗಾರನ ಒತ್ತಿ ಇಟ್ಟು ಬಂದೆ ಅಟ. ಹಾಂ, ಆ ರೊಕ್ಕ ಏನು ಮಾಡಿದ್ರು ಕೇಳ್ತಮ್ಮ.
ಅಲ್ಲ, ನನ್ನ ಕೇಳಲಾರ್ದ ಇಟ್ಟೆಲ್ಲ ಹ- ಹರ್ಕತ ಮಾಡಿದ್ಯೇನು ನೀನು? ಇಂಥ ಕೆತ್ತೆ ಬಿಸಿ ಕಾರ್ಬಾರ ಮಾಡಿದ್ಯೇನ್ಲೇ ನೀನು?
ಅಯ್ಯ, ನನ್ನ ಬಂಗಾರ ಮ್ಯಾಗ ಮ್, ನನಗಷ್ಟು ಸ್ವಾತಂತ್ರ್ಯ ಇಲ್ಲನ? ನಾ ಏನು ಕೇಡಿನ ಬಾಯಿ ಮಾಡಿಲ್ಲ ಆಳ.
ಕಾಣಕತ್ತಲ್ಲ ಕಣ್ಣು. ಆ ರೊಕ್ಕ ಏನು ಮಾಡಿದಿ ಅದನ್ನ ಬೊಗಳು.
ಅದು ಅದು ನಮ್ಮ ಫ್ರೆಂಡ್ ಒಬ್ಬಾಕಿದಾಳ, ಆಕಿ ಹತ್ರ ಆ, ರೊಕ್ಕ ಹಾಕಿದ್ರೆ ಡಬಲ್ ಆಗುತ್ತಂತೇಳಿ ಅವ್ನ ರೊಕ್ಕ ಹಾಕಿವಿ.
ಎಷ್ಟು ರೊಕ್ಕ ತಗೊಂಬಂದಿದ್ದಿ? ಉಷ್ಟು ಬಂಗಾರ ಆಡ ಇಟ್ಟೀನ?
ಹ್ಞೂ, ಅವರು ಹತ್ತು ಲಕ್ಷ ರೂಪಾಯಿ ಮಾಗಣಿ ಮಾಡಿದ್ರ ಬ್ಯಾಡ ಅಂತೇಳಿ ನಾನು ಐದು ಲಕ್ಷ ರೂಪಾಯಿ ಅಕ್ಕ ಅಡ ಇಟ್ಟೆ. ಐದು ಲಕ್ಷ ರೂಪಾಯಿ ಹಾಕಿವಿ, ಅದು ಡಬಲ್ ಆಗುತ್ತಂತ ಹೇಳಿ ನಮ್ಗೆ ಗೆಳತಿ. ನಾ ಏನು ಹಾಳಿನ ಬಾಳೆ ಮಾಡಿಲ್ಲ.
ಗಂಡಗೆ ಹೇಳಾರ್ದ ಇಷ್ಟು ಕಿತಿಬಿ ಮಾಡಿ ಅಂದ್ರೆ ಒಂದು ನಿಮಿಷ ನನ್ನ ಮನೆಯಾಗಿರುವಂಗಿಲ್ಲ. ಆ ಬಂಗಾರ ತಗೊಂಡು ಮನೆಗೆ ಹೋಗು. ಯಾರನ್ನ ಕೇಳಿ ಮಾಡಿದಿಲಿ? ಆ ಈ ಹಿರೇತನ ಯಾರನ್ನ ಕೇಳಿ ಮಾಡಿದ್ದಿ?
ಯವ್ವ ಕೂಲ, ಯಪ್ಪ ಕೂಲ, ನನ್ನ ಕೂದ್ಲ ಬಿಡು, ನಾನೇನೇನು ಹಾಳಿನ ಬಾಳೆ ಮಾಡಿಲ್ಲ. ತಮ್ಮ ಬಿಡು ಆಕಿನ. ಅವು ಉಳ್ಕೆದ ಬಂಗಾರ ಯಾವ್ದಲ್ಲಿ ಅವು ಫೇಕ್ ಬಂಗಾರ ಇಟ್ಟಿನಿ ಅಂತಂದ್ರಿ ಏನು ಏನು ಹಕ್ಕಿಕತ್ತ ಅದನ್ನ ಒಟ್ಟು ಬಾಯಿ ಬಿಡ್ತೀಯನ ತಗೋ ಅಂದೆ. ಅಯ್ಯೋ ಮಮ್ಮಿ ಎಲ್ಲಿ ಹೇಳ್ತಾಳೆ ಏನು?
ರೇಣವ, ಈ ಟದಿ ನೀನು ಇಂಥವೆಲ್ಲ ಹೇಳ್ತಾನೆ ಎದಕ್ ಬೇಕು ನಿನಗ? ಹಾ, ಎದ್ರ ಬಂಗಾರ? ಹಾ, ಅವು ಫೇಕ್ ಬಂಗಾರ ಇಟ್ಟಿರಲಿಲ್ಲ, ಏನದ ಹಕೀಕತ್ತ?
ಏ ಯಾಕೆ ನಿಟ್ಟು ಪುಟ್ಟಕ ಹಂಗ ಕೇಳಿದ್ರೆ ಹೇಳ್ತಾಳ ಅಂತ ಮಾಡಿದಾನ? ಆಕೆ ಹಂಗೆಲ್ಲ ಹೇಳಿದ್ರೆ ಕೇಳಂಗಿಲ್ಲ ಆಕಿ. ಕೆಂಪಂಗನ ಮರ್ಯಾಕಿ ಈಕಿ ಗುದುಗನ ಮಗವೇಕಿ ಒಂದ ನಾ- ದಾರ್ಯಾಗ ಮುಣುಗುವಾಕಿಲ್ಲಿಕಿ. ಓದಿ ಬರುದು ದೊಡ್ಡ ಮನುಷ್ಯಳ ಆಗ ಅಂದ್ರ ಇಂಥ ಕೆತ್ತೆ ಬಿಚ್ಚೆ ಕಾರ್ಬಾರ್ ಮಾಡಕತ್ತಾಳ ಈಕಿ. ಅಮ್ಮ ಕೈ ಬಿಡು, ಕೈ ಬ್ಯಾನ ಆಗ್ತೈತಿ. ಉಳ್ಕೆದ ಬಂಗಾರ ಎಲ್ಲಿ ಹೋಗು? ಆ ಏನು ಕಾರ್ಬಾರ ಮಾಡಿದ್ರೆ ಅದನ್ನ ಹೇಳ್ತೀಯ? ಈ ಕೈ ಆಟ ತಿರ್ವೇನಿ. ಹಾ ಅದು ಅಮ್ಮ ಸಂದಕದಾಗಿದ್ದು ಅಲ್ಲ, ಬಂಗಾರ ತಗೊಂಡಿದ್ದೆ, ನನ್ನ ಕೈ ಬಿಡು, ಬ್ಯಾನ್ ಆಗಕತ್ತೈತಿ. ಅಯ್ಯೋ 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 ಮಾನ್ಗೆಡಿ, ಆ ಕಳತನ ಬೇರೆ ಮಾಡಕ್ಕಲ್ತ್ರೇನ ಇಬ್ರು ತಾಯಿ ಮಗಳು? ಇನ್ನೂ ಯಾರ ಮನೆ ಮುರಿಬೇಕಂತ ಮಾಡಿದ್ರಲ್ಲಿ ಎಂತ ಕೆಲಸ! ಆ ಮನ್ಯಾಗ ಇದ್ಕೊಂಡು ಇಟ್ಟೆಲ್ಲ ಕಾರಬಾರ ಮಾಡಿದ್ರೆ. ಯವ್ವ, ಅಮ್ಮನ ಬಂಗಾರ ತುಡು ಮಾಡ್ಯಾರ. ಎಂತಾರು ಇರ್ಬೇಕು ನೋಡಿ ಇವ ಇವ್ರು. ಆ ಎಷ್ಟರ ಧೈರ್ಯ ಇರ್ಬೇಕು ಇವರಿಗೆ.
ಇದೆಲ್ಲ ಈಕಿ ಕುಮ್ಮಕ್ ಬಿ. ಈಕಿನ ಮೊನ್ನೆ ಒಳಗೆ ಇಟ್ಕೊಂಡ್ವೆಲ್ಲ ಅದ ತಪ್ಪು. ಈಕಿನ ಹಾರ್ಯಾಡಕ್ ಬಿಟ್ನೆಲ್ಲ ನನ್ನ ತಪ್ಪು. ಎಲ್ಲ ಈಕಿದ ಈಕಿದು. ಈಕಿ ಎದಾಳ ನೋಡಿಕಿ ಸರೋಜಿ, ಆ ಹುಡುಗಿನೂ ಹಾಳು ಮಾಡಿಟ್ಲು. ಆ ಈಕಿನೂ ದಾರಿ ತಪ್ಪಿದ್ಲು, ನಮ್ಮ ಮನಿನ ಹಾಳು ಮಾಡಕತ್ತಾಳ ಈಕಿ. ಇಲ್ಲೇ ಮಬ್ ಮಕಾಶಿ, ಆ ರೊಕ್ಕ ಹೋತ್. ಯಾರಾದರೂ ಪುಗ್ಸಟ್ಟಿ ಹಂಗ ಡಬಲ್ ಮಾಡ್ಕೊಡ್ತಾರಲ್ಲಿ ಮಾಣ್ಗೇಡಿ.
ನಿಮಗೇನು ಬಂದಿತ್ತ ರೋಗ? ಆ ಮನ್ಯಾಗ ಕೂಳ್ ಕಡಿಮೆ, ನೀರ್ ಕಡಿಮೆ, ಏನ್ ಕಡಿಮೆ ನಿಮ್ಗ? ಆ ಇಂಥ ಹೊಲಸ ಕಾರ್ಬಾರ ಎದಕ್ ಮಾಡಿದ್ರಿ?
ಮೊನ್ನೆ ಲಗ್ನದಾಗ, ರಶ್ಮಿ ಲಗ್ನದಾಗನ ನಾನು ಅವನ ಬಂಗಾರ ಒಟ್ಟು ಅಡ ಇಟ್ಟು ಬಂದೀನಿ. ಇಂಥದ್ ಮನ್ಯಾಗ ಏನಾರ ನಡೀತೈತೆ ಅಂತೇಳಿ. ನಿಮ್ಮ ಅತ್ತೆಯಾರು ಹಗರ ಇಲ್ಲ, ಅವರು ಖತರ್ನಾಕದಾರ, ಇಂಥದ್ದು ಏನಾರ ಕೆತ್ತೆ ಬೀಜ ಕಾರ್ಬಾರ ಮಾಡ್ಬೋದು ಅಂತೇಳಿ ನಾನು ಬ್ಯಾಂಕ್ನಾಗ ಒತ್ತಿ ಇಟ್ಟು ಬಂದಿದ್ದೆ. ಮತ್ ದೊಡ್ಡಪ್ಪಗೆ ಮೊನ್ನೆ ಬಂಗಾರ ದರ ಕೊಟ್ಟಿಲ್ಲ ಅದು. ಓ, ಅದನ್ನು ನೋಡಿಯಾ? ಅಂದಲಿನ ಇಂಥ ಸಗಣಿ ತಿನ್ನೋ ಕಾರಬಾರ ಮಾಡಿರಿ ತಾಯಿ ಮಗಳು. ಅದು ನಿಮ್ಮ ದೊಡ್ಡಪ್ಪ ಕೊಟ್ಟಿದ್ದು ಆ ಕರೆ ಕರೆ ಬಂಗಾರ. ಅವು ಏನು ಈಗ ಇಟ್ಟಿಲ್ಲ, ಅವು ಒಟ್ಟು ನಕಲಿ ಬಂಗಾರ. ಆ ಬಂಗಾರದಿಂದ ಬಂದ ದುಡ್ಡನ್ನ ನಾನು ನನ್ನ ಹೆಸರಲ್ಲೇ ನಿಮ್ಮ ಅಪ್ಪನ ಹೆಸರಲ್ಲೇ ಜಾಯಿಂಟ್ ಮಾಡಿ ಇಟ್ಟಿನಿ. ಯವ್ವ ಬಿಡ್ರಿ, ಕಾಲು ಆಗಕತ್ತಾವ. ನಮ್ಮ ಕೈ ಬಿಡು, ಬ್ಯಾನ್ ಆಗಕತ್ತೈತಿ.
ಇವ್ರನ್ನ ಮನಿ ಬಿಟ್ಟು ಒದ್ದು ಹೊರಗೆ ಹಾಕಿನಿ. ಆ ರೊಕ್ಕ ತಗೊಂಡ ಮನಿಗೆ ಒಳಗೆ ಹೋಗ್ರಿ. ಅಲ್ಲಿವರೆಗೂ ಮನಿ ಒಳಗೆ ಬಂದ್ರಿ ಅಂದ್ರೆ ಕಾಲು ಮುರಿತೀನಿ ಲೇ ನಿಂದು.
ನೋಡಪ್ಪ, ಇಂಥ ನಡುರಾತ್ರಿಯಾಗ ಹೆಣ್ಮಕ್ಳನ್ನ ಹೊರಗೆ ಹಾಕೋದು ನಮ್ಮ ಪದ್ಧತಲ್ಲ. ಇಷ್ಟು ನಡುರಾತ್ರಿಯಾಗ ಎಲ್ಲಿ ಹೊಕ್ಕಾರ ಬ್ಯಾಡ. ನೋಡಿಲಿ, ನಾಳೆ ಹೋಗಿ ಅವ್ನ ರೊಕ್ಕ ತಕ್ಕೊಂಡು ಆ ಬಂಗಾರ ಬಿಡಿಸ್ಕೊಂಬಂದು ನಿನ್ನ ಗಂಡನ ಕೈಯಾಗ ಕೊಟ್ಟಿ ಬೇಸಿ ಆತ. ಇಲ್ಲಾಂದ್ರೆ ಕಾಲ ಮರ್ ತಗೊಂಡು ಹೋಗುತ್ತೀನಿ. ಹಾಂ, ಇನ್ನ ಅವು ಪೇಕ್ ಬಂಗಾರ ಕೊಟ್ಟಿರಲ್ಲ, ಅವನ ರೊಕ್ಕ ಇಸ್ಕೊಂಬಂದು ಆ ಬ್ಯಾಂಕಿಗೆ ಹೋಗಿ ಕಟ್ಬೇಕು. ಇಂಥ ದುರ್ಬುದ್ಧಿ ಎದಕ್ಕೆ ಬಂತಲ್ಲಿ ನಿನಗ? ಆ ನನ್ನ ಮಗ ಏನು ಅರ್ಕಳಿ ಮಾಡಿದ್ದ ನಿನಗ? ತಿನ್ನುಣ್ಣ ಕಡಿಮೆ, ಆ ಏನು ಉಡಾಕ್ ತಡಿ ಕಡಿಮೆ ನಿಮಗ? ಗಂಡುಗೂ ಹತ್ತಿ ಕೊಡ್ಲಾರ್ದಂಗ ಆ ಬಂಗಾರ ಒತ್ತಿ ಇಟ್ಟು ಇಂಥ ಹಿರೇತನ ಮಾಡಕತ್ತೇನ್ಲೇ ಸರೋಜಿ? ಹಾ, ಇಂಥ ಹಿರೇತನ ಎದಕ್ಕೆ ಬೇಕಾಗಿತ್ತ ನಿನಗೇನು? ಕಡಿಮೆ ಆಗಿತ್ತಂತ?
ಯವ್ವ, ಇವರು ಇಬ್ರು ಅವ್ರ ಅದಾರ. ಹಾಂ, ಸುಮ್ಮನೆ ಬೆಳೆದ್ ನಿಂತಾಳ ಮಗಳು, ಆಕಿ ಮ್ಯಾಗ ಕೈ ಎತ್ತಬಾರ್ದು ಅಂತೇಳಿ ನಾನು ಭಾಳ ಕೈಗಾಯ್ತೀನಿ. ಏನಿಲ್ಲ ಬಯ್ಯವ್ವ, ಇವ್ರು ಅಂತ ಹೊಲಸು ದುರ್ಬುದ್ಧಿ ಎಲ್ಲಿಲ್ಲ ಇವ್ರಿಗೇನಿಲ್ಲ. ಈ ಮನೆ ಬಿಟ್ಟು ಹೋಗ್ಬೇಕು, ಬ್ಯಾರೆ ಇರ್ಬೇಕು, ಬರೀ ಚೈನಿ ಮಾಡ್ಬೇಕು. ಅದ ನೋಡಿ ಇವ್ರಿಬ್ರು ತಾಯಿ ಮಕ್ಕಳು ತಲೆಯಾಗಿರೋದು.
ಥೂ, ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ. ಆ ಎಂಥ ಹೊಲಸು ಗುಣ ಅದಾವ. ಆ ಮನಿತನ ಒಡೆದು ಏನು ಸಾಧನೆ ಮಾಡ್ಬೇಕಂತ ಮಾಡಿಲ್ಲ ಸರೋಜಿ? ಮಗಳಿಗೂ ನಿನ್ನಂತ ಬುದ್ಧಿನ ಕಲಿಸಿಲ್ಲ. ಆ ಕಳ್ಳತನ ಮಾಡ್ಯಾಳಲ್ಲಿ, ಇಂಥ ಸಣ್ಣ ವಯಸ್ಸಿನಾಗ ಇಂಥದೆಲ್ಲ ಮಾಡ್ಯಾಳ. ಆ ಮುಂದ ಈ ಗಂಡನ ಮನ್ಯಾಗ ಬಾಳೆ ಬದುಕು ಮಾಡುವಾಕಿ ಮುಂದೆ ಹೆಂಗ ಮಾಡಾಕಿಲ್ಲ ಈಕಿ? ಆಕಿ ಕುಮ್ಮಕ್ ಕೊಟ್ಟಿ ಅನ್ಲಿ ನೀನು? ಅತ್ತಿಯರ, ನಾ ಮಾಡಿದ ತಪ್ಪಾಗೈತ್ರಿ. ಇನ್ನೇಮ್ ಇಂಥ ಕೆಲಸ ಮಾಡಂಗಿಲ್ರಿ ಅತ್ತಿಯರ. ನೀವು ಹೇಳ್ದಂಗೆ ಕೇಳ್ತೀನಿ ರೀ. ಅವನ್ನೆಲ್ಲ ಬಂಗಾರ ಬಿಡಿಸ್ಕೊಂಡ್ ಬರ್ತೀನಿ ರೀ. ಅವ್ನ ರೊಕ್ಕ ಎಲ್ಲ ತಂದು ಕೊಡ್ತೀನಿ ರೀ ಅತ್ತಿಯರ.
ಅವೆಲ್ಲ ಬಿಡಿಸ್ಕೊಂಬಂದಿಂದ ಯವ್ವ, ಈಕಿ ನಮ್ಮ ಮನ್ಯಾಗ ಇರುವಂಗಿಲ್ಲ. ಇವರಿಬ್ರು ಎಲ್ಲಿ ಹೊಕ್ಕಾರ ಹೋಗೋಲ್ದಕ್ಕ. ಈ ಮನ್ಯಾಗ ಇವ್ರಿಬ್ರಿಗೂ ಜಾಗ ಇಲ್ಲ. ಮನ್ಯಾನವ್ರ ಬಂಗಾರ ಕದ್ದಾರ ಅಂದ್ರೆ ಇವ್ರು ಏನು ಮಾಡಕ್ಕೂ ಹೇಸಿಲ್ಲ. ನಾನು ಇವ್ರ ಮನ್ಯಾಗ ಇಟ್ಕೊಳಂಗಿಲ್ಲ.
ಅತ್ತಿಯರ ನೋಡ್ರಿ, ನಾನು ಮಾಡಿದ ತಪ್ಪಾಗೈತಿ ಅಂತ ಹೇಳಿದ್ರು ಹಿಂಗತಿ ಅಂತಾರ. ನಾ ಎಲ್ಲಿ ಹೋಗಲ್ರಿ ಅತ್ತಿಯರ.
ಎಲ್ಲಾರ ಹೋಗು, ಭಿಕ್ಷೆ ಬೇಡಕ್ಕೆ ಹೋಗು ನೀನು. ನೀವಿಬ್ರು ನನ್ನ ಪಾಲಿಗಿಲ್ಲ, ನೀವಿಬ್ರು ನನ್ನ ಪಾಲಿಗೆ ಸತ್ತು ಹೋಗಿರಿ.
ಹಾಳಾಕ್ ಹೋಗಲ್ವಕ್ಕ, ಸುಮ್ಮಿದ್ದು ಬಿಡ್ತಮ್ಮ. ಹ್ಞೂ, ಹೆಣ್ಮಕ್ಳು ಎಲ್ಲಿ ಹೊಕ್ಕವು? ಈಗ ಹೇಳಲ್ಲ, ನಾ ಆಟ ಮಾಡು. ಅವರು ಸಾಹೇಬ್ರಿಗೆ ಹೋಗಿ ಹೇಳು, ಹಿಂಗೆ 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 ಅಂತೇಳಿ, ನಾ ಕಟ್ತೀವಿ ಅಂತೇಳಿ. ಇಂಥದ್ದೆಲ್ಲ ಎದಕ್ಕೆ ಬೇಕೇ ಯವ್ವ ನಮ್ಮವ್ವ ನಿಮಗೆ? ತನ್ನಗ ಆ ನೆಳ್ಳಾಗ ಒಂದು ರೊಟ್ಟಿ ತಿಂದು ಎದಕ್ಕೆ ಬದುಕಬಾರ್ದು? ಇದೆಲ್ಲ ಎದಕ್ಕೆ ಬೇಕು ಕಾರ್ಬಾರ?
ಸರ್, ನಿಮ್ಮ ಕೈ ಮುಗಿತೀನಿ. ಆ, ನಾಳೆ ಮುಂಜಾನೆ ಹತ್ತು ಹನ್ನೊಂದು ಅನ್ನರೊಳಗೆ ನಿಮ್ಮ ರೊಕ್ಕ ಎಲ್ಲ ತಂದು ಬ್ಯಾಂಕಿಗೆ ಕಟ್ತೀವಿ. ಆ, ದಯವಿಟ್ಟು ಹೋಗ್ರಿ.
ಅದೇಂಗ್ರಿ ಹೋಗಕ್ಕಾಗತ್ತ? ಅಲ್ಲ, ದುಡ್ಡೆಲ್ಲ ದುಗ್ಗನೇ ಇಲ್ಲ, ಮೂರ್ ಲಕ್ಷ ರೂಪಾಯಿ ಇಸ್ಕೊಂಡಾರ, ಅದು ಫೇಕ್ ಒಡವೆ ಕೊಟ್ಟು ಅದ ಹೆಂಗ್ರಿ ಬಿಡ್ಬೇಕಾಗತ್ತೆ, ಹೆಂಗ್ರಿ ನಂಬಕ್ಕಾಗತ್ತ?
ಸರ್, ನಾನು ಗೌರ್ಮೆಂಟ್ ಎಂಪ್ಲಾಯಿ, ನನ್ನ ಮ್ಯಾಗರ ನಂಬಿಕೆ ಇಟ್ಕೊಳ್ರಿ. ನಾಳೆ ಎನಿ ಕಂಡೀಷನ್ ನಿಮ್ಗೆ ದುಡ್ಡು ತಂದು ಕಟ್ತೀವಿ, ಆಯ್ತಾ ರೀ ಸರ್?
ಏನೋ ಇಷ್ಟೊಂದು ಹೇಳಾಕತ್ತೀರಿ ಅಂಥೇಳಿ ನಾನು ಸುಮ್ಮನೆ ಇದ್ದೀನಿ. ನಾಳೆ ನೀವೇನಾದರೂ ದುಡ್ಡು ತಂದು ಕಟ್ಟಲಿಲ್ಲ ಅಂದ್ರೆ, ಆ ನನಗೆ ಮೋಸ ಮಾಡ್ಯಾರ ಅಂಥೇಳಿ ನಿಮ್ಮ ಹೆಂಡತಿ ನಿಮ್ಮ ಮಗಳನ್ನ ನಾನು ಪೊಲೀಸರಿಗೆ ಹಿಡಿದು ಕೊಡ್ತೀನಿ ಅಷ್ಟೆ.
ಹಾಂ ಸರ್, ಅಂಥ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ, ನಾ ಎಲ್ಲ ಹೇಳ್ತೇನೆ ತೊಗೊಳ್ರಿ. ಆ, ನಾಳೆ ಎನಿ ಕಂಡೀಷನ್ ಬಂದು ನಿಮ್ಮ ದುಡ್ಡು ಕಟ್ತಾರೆ. ನಮಸ್ಕಾರ ಸರ್, ಹೋಗ್ಬರ್ರಿ. ನಾಳೆ ರೊಕ್ಕ ಕಟ್ಲಿಕ್ಕಂದ್ರೆ ನಿಮ್ಮಿಬ್ಬರನ್ನು ಒದ್ದು ಹಾಂ ಜೈಲಿಗೆ ಎಳ್ಕೊಂಡು ಹೋಗ್ತಾರಂತ ನೋಡಿ, ಏನು ಮಾಡ್ತೀರಿ ನೋಡಿ. ಹಾಂ, ಅಲ್ಲಿ ಎಲ್ಲೇ ಇನ್ವೆಸ್ಟ್ ಮಾಡೀನಿ ಅಂದೆಲ್ಲ, ಅದನ್ನ ಹೋಗಿ ಬಿಡಿಸ್ಕೊಂಬಂದು ರೊಕ್ಕ ಕಟ್ಟು ಸರೋಜಿ. ಇಲ್ಲ ಅಂದ್ರೆ ನೋಡಿಲ್ಲ ಜೈಲ್ನ್ಯಾಗ ಹಾಂ ರಾಗಿ ಬಿಸಾಕ್ ಹೋಗು.
ಇಲ್ರಿ, ನಾಳೆ ಎನಿ ಕಂಡೀಷನ್ ರೊಕ್ಕ ಕಟ್ತೀವಿ. ನೋಡಿದ್ರಲ್ರಿ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತೇಳಿ ನಮ್ಗೆ ಕಮೆಂಟ್ ಬಾಕ್ಸ್ನಾಗ ಬರೆದು ಕಳಿಸ್ರಿ. ಒಂದ ಮನೆಯಾಗ ಇರ್ತಾರ್ರಿ, ಅದು ಏನ ಈಗ ಆ, ರೊಕ್ಕದ ಹುಚ್ಚು ಹಿಡಿತಿ ಅಂದ್ರೆ ಆ ರೊಕ್ಕದ ಹುಚ್ಚನ್ನ ಹಿಂಗತಿ ಮಾಡ್ಸಕ್ಕೆ ಹಚ್ಚತ್ತೆ. ಅತಿ ಆಸೆ ಗತಿಗೆಡಿಸಿತು ಅಂತೇಳಿ ಇವ್ರನ್ನ ನೋಡೇ ಕಲಿಬೇಕು. ಒಬ್ಬ ಮನುಷ್ಯನಿಗೆ ಬದುಕಕ್ಕೆ ದುಡ್ಡು ಬೇಕೇ ಬೇಕ್ರಿ. ಹಂಗಂತೇಳಿ ದುಡ್ಡ ಜೀವನ ಆಗಬಾರ್ದು, ಸಂಬಂಧಗಳಿಗೇನು ಬೆಲೆ ಕೊಡಬೇಕು. ಒಂದ ಮನೆಗೆ ಇದ್ಕೊಂಡು ಈ ಕಳ್ತನ ಮಾಡಿ ಆ, ಸಿಕ್ಕಾಕೊಂಡು ಎಲ್ಲ ಎದುರಿಗೆ ಈ ಥರ ಆಗೋದು ಹೆಂಗಿರ್ತೈತೆ ಹೇಳ್ರಿ. ಆ ಮನುಷ್ಯ ಇದ್ದು ಸತ್ತಂಗ್ರಿ, ಹೌದಿಲ್ರಿ? ಆ ಹಿಂದೆಗಡೆ ಆ ಮನುಷ್ಯನ ಯಾರು ನಂಬೋದೇ ಇಲ್ಲ. ಈ ಏನೇ ಒಳ್ಳೆ ಕೆಲಸ ಮಾಡಿದ್ರು, ಏ ಹಿಂದಕ್ಕಿಂತವ ಹಿಂಗತಿ ಮಾಡಿದ್ಲಿಕ್ಕಿ ಹಿಂಗತಿ ಮಾಡಿದ್ರು ಅಂತೇಳಿ ಆ, ಅವರಿಗೆ ಒಂದು ಕಪ್ಪು ಮ- ಚುಕ್ಕೆ ಇದ್ದೇ ಇದ್ದಿರ್ತೈತಿ. ಮನ್ಯಾಗ ಏನೇ ಆದ್ರೂ ಹಿಂಗತಿ ಬಂದ್ಬಿಡ್ತೈತ್ರಿ. ಅದಕ್ಕೆ ಸಂಬಂಧಗಳ ಮುಖ್ಯ. ಆ, ರೊಕ್ಕಕ್ಕೆ ಅತಿಯಾಗಿ ಆಸೆ ಪಟ್ಟರೆ ಹಿಂಗೆ ಆಗುತ್ತ ನೋಡ್ರಿ. ಸರಿ ರೀ, ಬರನ್ರಿ. ಆ, ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ಸ್ ಕೊಡ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ಹೊಸದಾಗಿ ಯಾರ್ಯಾರು ನಮ್ಮ ಚಾನಲ್ ನೋಡಕತ್ತಿರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಿನ್ನೆ ವಿಡಿಯೋ ಹಾಕ್ಬೇಕಂದೇನ್ರಿ, ಭರತ್ ಹುಣ್ಣಿಮೆ ಇತ್ತಲ್ಲ, ಹಿಂಗಾಗಿ ಆ, ದೇವರಿಗೆ ನೈವೇದ್ಯ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು ಇತ್ತು. ಸೊ ಸಂಜೆ ಮುಂದೆ ಆ, ಹಿಂಗಾಗಿ ನಾನು ಸಂಜೆ ಮುಂದೆ ವಿಡಿಯೋ ಮಾಡಿ ಹಾಕಲಿಲ್ಲ. ಅದು ಭರತ್ ಹುಣ್ಣಿಮೆ ಇತ್ತು. ಇವತ್ತು ವಿಡಿಯೋ ಮಾಡಿ ಹಾಕೀನಿ ರೀ, ಎಲ್ಲ ರೆಡಿ ಐತಿ. ಈಗ ಮುಂಜಾನೆ ಹಾಕ್ಬೇಕಂದೆ, ಇದು ಮತ್ತೆ ಇದು ಮಿಸ್ ಆಗುತ್ತೆ. ಆ, ಇದು ಅಷ್ಟೊಂದು ಸರಿ ಅನ್ಸಂಗಿಲ್ಲ, ಕಂಟಿನ್ಯೂ ಆಗಿದ್ರೆ ಅದು ಸರಿ ಅನಿಸ್ತತಲ್ಲ. ಅದಕ್ಕೆ ಆ, ಈಗ ನೆಕ್ಸ್ಟ್ ಬರ್ತತಲ್ರಿ, ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ರೀ. ಬರ್ತೀನಿ ರೀ, ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ರೀ. ಸರ್ವೇ ಜನ ಸುಖಿನೋ ಭವಂತು.